ಸರ್, ಅಫ್ಕೋರ್ಸ್ ಈಗ ಅವ್ರನ್ನ ಈಗ ಅಲ್ಲಿ ಕೋರ್ಟ್ ಹತ್ರ ನೋಡಿದಾಗ, ಜೊತೆಗೆ ಪೊಲೀಸ್ ಸ್ಟೇಷನಲ್ಲಿ ನೋಡಿದಾಗ, ಪರಪ್ಪನ ಅಗ್ರಹಾರ ಜೈಲ್ಗೆ ಹೋಗೋವಾಗ ಯಾವ ರೀತಿ ಅಭಿಮಾನಿಗಳು ಮಾತ್ರ ಇವತ್ತಿಗೂ ಅವ್ರನ್ನ ಕೈ ಬಿಟ್ಟಿಲ್ಲ. ಎಂಥವ್ರಿಗೂ ನೋಡಿದಾಗ ಕರುಳು ಕಿವುಚುತ್ತೆ, ಎಂಥ ನಟ, ಇಂಥ ಕತೆ ಆಯ್ತಲ್ಲ ಅಂತ ಅಂತ ಹೇಳ್ಬಿಟ್ಟು ಎಂಥವ್ರಿಗೂ ಬೇಜಾರು ಆಗೇ ಆಗುತ್ತೆ ಸರ್. ಕಲಾಸಿಪಾಳ್ಯ ದರ್ಶನ್ಗೂ ಈ ಕಾಟೇರ ದರ್ಶನ್ಗೂ ಏನೆಲ್ಲ ವ್ಯತ್ಯಾಸಗಳಾಗಿದೆ ಸರ್?
ಮೇಡಮ್, ಇತ್ತೀಚಿನ ಹೀರೋಗಳಲ್ಲಿ ದರ್ಶನ್ ಅವರು ಪಡೆದಂಥ ಫ್ಯಾನ್ಸ್ ಫಾಲೋಯಿಂಗ್ ಏನಿದೆ ಇದನ್ನು ಹೇಳೋಕ್ಕಾಗಲ್ಲ. ಆ ಲೆವೆಲ್ಗೆ ಫ್ಯಾನ್ಸ್ ಫಾಲೋಯಿಂಗು, ಆ ಲೆವೆಲ್ ಪೇಜ್, ಅವ್ರಿಗೋಸ್ಕರ ಪ್ರಾಣ ಕೊಡ್ತೀವಿ, ಇದು ಮಾಡ್ತೀವಿ. ನಾನು ಹಳೇದು ಕೇಳ್ತಾ ಇದ್ದೆ ಈ ಥರ ಡಾಕ್ಟರ್ ರಾಜ್ಕುಮಾರ್ ಸಾರು ಮತ್ತು ಇವರು ಯಾರು, ನಾನು ಅಭಿಮಾನಿಗಳ ಬಗ್ಗೆ ಮಾತಾಡ್ತಿದ್ದೀನಿ, ಎಮ್ ಜಿ ಆರ್ ಸಾರ್ ಇವರೆಲ್ಲ ಅಯ್ಯೋ ಏನಾದರೂ ಆದರೆ ನಾವು ಸತ್ತೋಗ್ತೀವಿ ಅನ್ನೋದಿದ್ದರು. ಈ ಥರ ಅಭಿಮಾನಿಗಳನ್ನ ಹುಟ್ಟಾಕೊಂಡಿದ್ದಾರೆ ದರ್ಶನ್ ಅವರು. ಇಷ್ಟು ಹುಚ್ಚು ಅಭಿಮಾನಿಗಳು ಆ ಲೆವೆಲ್ಗೆ ಇದಾಗಿದ್ದಾರೆ. ಇಂಥ ಅಭಿಮಾನಿ ಬಳಗ ಇಟ್ಕೊಂಡಿರೋವಂಥ ವ್ಯಕ್ತಿ ಈಗ ಅಭಿಮಾನಿಗಳಿಗೆ ಸಾಂತ್ವನ ಹೇಳೋರು ಯಾರು? ಅಭಿಮಾನಿಗಳು ಕಿರ್ಚಾಡ್ತಿದ್ದಾರೆ ಹೊರಗಡೆ, ಇದು ನಮ್ಮ ಅಣ್ಣ ಏನೇ ಆಗಲಿ, ನಮ್ಮ ಡಿ ಬಾಸ್ ಏನೇ ಆಗಲಿ ನಾವು ತಗೋತೀವಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಈ ಥರ ಅಮಾಯಕ ಅಭಿಮಾನಿಗಳು, ಅಭಿಮಾನಿಗಳ ದೂಷಣೆ ಮಾಡೋದಕ್ಕೆ ನನಗೆಲ್ಲ ಯಾರಿಗೂ ಅಧಿಕಾರ ಇಲ್ಲ. ಅದು ಅವ್ರ ಪ್ರೀತಿ, ಅವರಿದು ಸಾಗರ, ಅವರು ಆ ಸಾಗರನ ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ದಯವಿಟ್ಟು ಅವರು ಮಾತಾಡ್ತಾ ತಪ್ಪು ಅಂತ ನಾ ನಾನಾಗಲಿ ಮತ್ತು ಯಾರೇ ಆಗಲಿ ಅದು ಇದಿಲ್ಲ. ಬಟ್ ನನಗೆ ತುಂಬ ಬೇಜಾರಾಯಿತು, ಇಂಥ ಒಂದು ಸಾಗರದಲ್ಲಿ ಮಿಂದು ಎದ್ದು ನಿಂತು ಇವತ್ತಾಗ ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡ್ಬಿಟ್ರಲ್ಲ ಈ ವ್ಯಕ್ತಿ ಅನ್ನೋದು ನನಗೆ ತುಂಬ ಬೇಜಾರಾಗ್ತಾ ಇದೆ ಮೇಡಮ್.
ಸರ್, ಅವತ್ತು ಎರಡು ಸಾವಿರದ ಹನ್ನೊಂದು ಇನ್ಸಿಡೆಂಟ್ ಜ್ಞಾಪಿಸ್ಕೊಂಡಾಗ ಅವ್ರ ಜೊತೆ ಇಡೀ ಕನ್ನಡ ಚಿತ್ರರಂಗ ಇತ್ತು, ಅಭಿಮಾನಿಗಳಿದ್ರು. ಇವತ್ತು ಅವರು ಹಿಂದೆ ನಿಂತಿರೋದು ಕೇವಲ ಅಭಿಮಾನಿಗಳು ಮಾತ್ರ, ಚಿತ್ರರಂಗ ಇಲ್ಲ ಇವತ್ತು ಅವ್ರ ಜೊತೆ. ಯಾಕಂದರೆ ತಪ್ಪು ಮಾಡಿದ್ದಾರೆ, ನಾವಿಲ್ಲಿ ಏನು ಮಾತಾಡೋದಕ್ಕಾಗಲ್ಲ ಅಂತ ಕೆಲವರು ಹಿಂದೆ ಸರಿದ್ರೆ, ಕೆಲವರು ಅಫ್ಕೋರ್ಸ್ ಕೆಲವರು ಪರವಾಗಿ ಮಾತನಾಡ್ತಿದ್ದಾರೆ, ಅವರು ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ಅಂತ ಹೇಳ್ತಿರುವಂಥದ್ದು ಕೆಲವರು. ಸೊ ಇವತ್ತಿನ ಸ್ಥಿತಿಗೆ ಅವರ ಒಂದು ಆ್ಯಂಗ್ರಿನೆಸ್, ಅಗ್ರೆಸಿವ್ನೆಸ್ ಎಲ್ಲೋ ಒಂದು ಕಡೆ ಅದೇ ಕಾರಣ ಆಯ್ತಾ, ಅದೇ ಮುಳುವಾಯ್ತಾ ಅಂತ ಅಂತ ಅನ್ಸುತ್ತಾ ಸರ್?
ಮೇಡಮ್, ಈಗ ನೀವು
ಸಹವಾಸ ದೋಷ ಜೊತೆಗೆ
ಈಗ ದರ್ಶನ್ ಅವ್ರು ಇದ್ದಾಗ ದರ್ಶನ್ ಅವ್ರು ಬಂದರೆ ಪಾಪ್ಯುಲಾರಿಟಿ ಸಿಗುತ್ತೆ, ಪಬ್ಲಿಸಿಟಿ ಸಿಗುತ್ತೆ, ನಮ್ಮ ಸಿನಿಮಾಗೆ ಒಂದು ಒಳ್ಳೆ ಇದು ಮೈಲಿಗಲ್ಲಾಗುತ್ತೆ ಅಂಥೇಳಿ ಕರೆಸಿ ಪಕ್ಕದಲ್ಲಿ ನಿಂತ್ಕೊಂಡು ಅಣ್ಣ, ಅಪ್ಪ, ಫ್ರೆಂಡು, ಅದು ಇದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕೆಲವರು, ನಾನು ಕೆಲವ್ರ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ, ಕೆಲವರೆಲ್ಲ ನಿಂತ್ಕೊಂಡೆಲ್ಲ ಮಾತಾಡ್ತಿದ್ದೀರಿ. ನೀವು ಮೈಕ್ ತೊಗೊಂಡೋಗಿ ಇಟ್ಟಾಗ ಕೆಲವ್ರು ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಿಲ್ಲ? ಎದ್ರುಕೊಂಡು ಕೆಲವ್ರು ಓಡೋಗೋದು ನೋಡಿದ್ದೀನಿ. ನೀವು ಮೈಕ್ ತೋರಿಸ್ತಿದ್ದೀರಾ, ಗನ್ ತೋರಿಸ್ತಾ ಇದ್ದೀರಾ, ಮತ್ತು ಯಾ ಮಾತಾಡೋಕ್ಕೇನಂತೆ?
ಮೈಕ್
ಮಾತಾಡಿ, ನಿಮ್ಗೆ ಅನ್ಸಿದ್ದು ಮಾತಾಡಿ, ನಿಮಗೇನು ಅನಿಸುತ್ತೆ ಮಾತಾಡಿ, ನಿಮ್ಗೆ ಏನನ್ಸುತ್ತೆ ಮಾತಾಡಿ, ತಪ್ಪೇನಲ್ಲ ಅದು. ನಿಮ್ಮ ಹತ್ರ ದರ್ಶನ್ ಅವ್ರ ಒಡನಾಟ ಹೆಂಗಿತ್ತು ಅವ್ರು ಕೇಳ್ತಿದ್ದದು ಅದೇ. ಈ ಕೇಸಲ್ಲಿ ಹಿಂಗೆ ನಿಂತ್ಕೊಂಡಿದ್ದಾರೆ, ಇವ್ರಿಗೇನಾಗಬೇಕು ಅಂತ ಕೇಳ್ತಾ ಇಲ್ಲ. ಕೇಳಕ್ ನಾವ್ ಹೇಳಕ್ ನಾವ್ಯಾರು, ಕೇಳಕ್ ಯಾರು? ಅದು ಕೋರ್ಟ್ ಕೇಳುತ್ತೆ. ಪೊಲೀಸ್ ಸ್ಟೇಷನ್ ಇದೆ, ಅವ್ರದ್ದು ಪೊಲೀಸ್ ಅಧಿಕಾರಿಗಳಿದ್ದಾರೆ, ನ್ಯಾಯಾಲಯ ಇದೆ, ಜಡ್ಜ್ ಇದ್ದಾರೆ, ಅವ್ರು ತೀರ್ಮಾನ ತಗೋತಾರೆ. ನಾವ್ಯಾರು ಅದ್ರ ಬಗ್ಗೆ ಮಾತಾಡೋದಕ್ಕೆ? ಬಟ್ ನೀವು ಕೆಲವರು ದರ್ಶನ್ ಅವ್ರನ್ನ ಅವರಿದ್ದಾಗ ಹೋಗಿ ಮಾತಾಡಿ ಪ್ರೀತಿಯಿಂದ ಇದು ಮಾಡಿ ಜೊತೆಲಿದ್ದವ್ರು ನೀವೆಲ್ಲರೂ ನಿಮಗನ್ಸಿದ್ದು ನಿಮ್ಮ ಒಡನಾಟ. ದಯವಿಟ್ಟು ತಪ್ಪು ತಿಳಿಬೇಡಿ, ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತೇಳಿ. ಕೆಲಸಗಾರರಾಗಲಿ ಮತ್ತು ಕಲಾವಿದರಾಗಲಿ ದಯವಿಟ್ಟು ಮಾತಾಡಿ, ತಪ್ಪೇನಿಲ್ಲ ಇದರಲ್ಲಿ, ಯಾರು ತಪ್ಪು ಅನ್ಕೊಳ್ಳಲ್ಲ. ನನಗನ್ಸಿದ್ದು ಈಗ ನನ್ನ ನನ್ನ ಜೊತೆಲಿದ್ದಾಗ ಒಡನಾಟ ಹೆಂಗಿತ್ತು ದರ್ಶನ್, ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ, ನೀವು ಮಾತಾಡಿ, ತಪ್ಪೇನಿದೆ ಇದರಲ್ಲಿ. ನಾನು ಒಂದು ವಿಷಯ ಏನು ಹೇಳಿದ್ದು ಅಂತಂದರೆ ಮೇಡಮ್, ನಾನು ಏನೋ ಒಂದು ವಿಷಯ ಬಂತು, ಬ್ಯಾನ್ ಅನ್ನೋದು ವರ್ಡು ಶುರು ಆಯಿತು. ಕೆಲವರು ಹೇಳ್ತಾ ಇದ್ರು ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡ್ತಿಲ್ಲ, ಯಾಕೆ ಚೇಂಬರ್ ಬ್ಯಾನ್ ಮಾಡ್ತಿಲ್ಲ, ಏನಕ್ಕೆ ಬ್ಯಾನ್ ಮಾಡಬೇಕು, ನಾವ್ಯಾರು ಬ್ಯಾನ್ ಮಾಡೋಕೆ ಅವ್ರನ್ನ? ಬ್ಯಾನ್ ಅನ್ನೋ ಪದ ಎತ್ ಯಾರು ಎತ್ತಬಾರ್ದು. ನಿಖಿತಾ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವ ಚೇಂಬರಲ್ಲೂ ಅನೌನ್ಸ್ ಮಾಡಿಲ್ಲ, ಯಾವ ಚೇಂಬರಲ್ಲೂ ಇತ್ತು ರೂಲ್ಸ್ ಮಾಡಿಲ್ಲ, ಹೇಳಿಲ್ಲ ಅವ್ರು ಚೇಂಬರವರು. ಮಾತುಕತೆ ಬಂತಷ್ಟೇ. ಮಾತುಕತೆ ಬಂದಾಗ ತುಂಬ ಜನ ಅದ್ರ ಬಗ್ಗೆ ಇದು ಮಾಡಿದ್ದಾರೆ. ನಾನು ಶಿವರಾಜ್ ಕುಮಾರ್ ಸರು ಮತ್ತು ಗೀತಾ ಮೇಡಮ್ ಹತ್ರ ಹೋಗಿ ನಿಖಿತಾ ಅವ್ರಿಗೆ ಮಾತಾಡ್ಸಿದ್ದೀನಿ. ಇದು ಊಹಾಪೋಹಗಳು, ಇದೆಲ್ಲ ದಯವಿಟ್ಟು ಇದಕ್ಕೆ ತಲೆ ಹಾಕ್ಬೇಡಿ, ಹಾಗೆ ಹೀಗೆ, ದಯವಿಟ್ಟು ಒಳ್ಳೇದಾಗುತ್ತಮ್ಮ, ಹಾಗೆ ಹೀಗೆ ಅಂತ ಹೇಳಿ ಒಂದು ಹೆಣ್ಮಗು ಅನ್ಯಾಯ ಹಾಕ್ಕೊಡ್ದು ಅಂತ ನಾನು ಮಾತಾಡ್ಸಿದ್ದೀನಿ. ಅದೇ ನಿಖಿತಾ ಅವ್ರು ನನಗೆ ಹೇಳಿದ್ದಾರೆ, ನೀನೇ ಅಂತ ಕಾರಣ ಓ ಇದಾಗಕ್ಕೆ ಅಂತ. ನಾನು ಅಯ್ಯೋ ಸ್ವಾಮಿ ಮಾತಾಡ್ಸಿದ್ದೆ ತಪ್ಪ, ಬಿಡಕ್ಕ ನಿನ್ನ ಸವಾಸನೆ ಬೇಡ, ನಾನು ತಪ್ಪು ಮಾಡಿದ್ದೀನಿ, ಈಗಲೂ ತಪ್ಪು ಮಾಡಿದ್ದೀನಿ, ಈಗಲೂ ನಾನು ನಿನ್ಗೆ ಒಳ್ಳೇದಾಗಬೇಕು ಅಂತ ಬಯಸಿ ತಪ್ಪ, ಬಿಡಕ್ಕ ನೀನು ಚೆನ್ನಾಗಿರಕ್ಕ ಒಳ್ಳೇದಾಗಲಿ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ ಮೇಡಮ್. ಬ್ಯಾನ್ ಅನ್ನೋ ಪದ ಹೇಳ್ಬಾರ್ದು ಮೇಡಮ್ ಯಾರೂ. ನನಗೆ ಹೇಳ್ತೀರಾ ಬ್ಯಾನ್ ಅಂತ ಹೇಳ್ಬಿಟ್ಟು? ನಮ್ಮ ಸುತ್ತಮುತ್ತಲ ಸಮಾಜದಲ್ಲಿ, ಈಗ ನಾವಿರೋ ಒಂದು ನಾಗರಿಕ ಸಮಾಜದಲ್ಲಿ ಹಿಂದೆಯಿಂದ ತುಂಬ ಹಿಂದೆಯಿಂದ ತಗೊಳ್ಳಿ, ಯಾರು ಕೊಲೆ ಮಾಡಿಲ್ವಾ, ಯಾರು ರೌಡಿಗಳಿಲ್ವಾ, ಯಾರು ತಪ್ಪು ಮಾಡಿರೋರಿಲ್ವಾ? ನಾವು ಈಗ ನಾನು ನಂದೇ ನನ್ನ ನಾನೊಬ್ಬನೇ ಉದಾಹರಣೆ ಸಾಕು. ನಾನೊಬ್ಬ ಒಳ್ಳೆಯವನು ಅಂತ ನಾನು ಅನ್ಕೊಂಬಿಟ್ರೆ ತಪ್ಪು ಮಾಡಿರೋರು ಯಾರು ಇಲ್ವೇ ಇಲ್ವ ಹೊರಗಡೆ? ಈಗ ನಾನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ದೀನಿ ಅಂತ ನಾನು ಜೊತೇಲಿ ಎಲ್ಲರ ಜೊತೆ ಹೊಂದ್ಕೊಂತಾನೆ ಜೀವನ ಮಾಡ್ತಿದ್ದೀವಿ. ಈಗ ಎಂತೆಂಥ ಬ್ರೂಟಲ್ ಮರ್ಡ್ರು ನೋಡಿದ್ದೀನಿ ನಾನು. ನಾನು ಚಿಕ್ಕ ವಯಸ್ಸಿಂದ, ನಾನು ಸುಬ್ರಹ್ಮಣ್ಯ ನಗರದಲ್ಲಿ ಇದ್ದವನು. ಸುಬ್ರಹ್ಮಣ್ಯ ನಗರದಲ್ಲಿ ಆರು ಗಂಟೆ ಮೇಲೆ ಆಟೋ ಬರ್ತಿರ್ಲಿಲ್ಲ, ಅಂಥ ಏರಿಯಾದಲ್ಲಿ ನಾನು ಇದ್ದವನು. ನಾನು ನೋಡಿದ್ದೀನಿ, ತುಂಬ ನೋಡಿದ್ದೀನಿ ಈ ಥರ ಬ್ರೂಟಲ್ ಮರ್ಡ್ರುಗಳು ರೋಡ್ ರೋಡ್ ರೋಡಲ್ಲಿ ನಡೆದಿರೋದು ನೋಡಿದ್ದೀನಿ. ಎಷ್ಟೋ ಜನ ಹೊರಗಡೆ ಇದ್ದಾರೆ, ಅವರೆಲ್ಲ ಕೆಲವರೆಲ್ಲ ಇದ್ದಾರೆ, ನಮ್ಮ ಸಮಾಜದಲ್ಲಿ ಬದುಕಿದ್ದಾರೆ, ಅವ್ರ ಜೊತೆ ನಾವು ಜೀವನ ಮಾಡ್ತಾ ಇದ್ದೀವಿ. ಅವರಿದ್ದಾರೆ ಅಂತ ನಾವು ಓಡೋಗಿಲ್ಲ, ಇಲ್ಲ ಅವ್ರು ನಮ್ಮನ್ನು ಎದುರಿಸ್ತಾ ಇಲ್ಲ, ಏ ನೀವೆಲ್ಲ ಹೋಗಿ ಅಂತ ಹೇಳ್ಬಿಟ್ಟು ಪಬ್ಲಿಕ್ನ ಇಲ್ವಲ್ಲ, ನಡೀತಾ ಇದೆಯಲ್ಲ ಇದು. ಈ ವಿಷಯದಲ್ಲಿ ಮಾತ್ರ ಯಾಕೆ ಇಷ್ಟೊಂದು ಸ್ಟ್ರಾಂಗ್ ಇದು?
ದರ್ಶನ್ ಅವರು ಫೇಮಸ್ಸು ಅಂತನಾ, ಇಲ್ಲ ದರ್ಶನ್ ಕಲಾವಿದ ಅಂತನಾ, ದರ್ಶನ್ ಬಗ್ಗೆ ಇದು ಅಂತನಾ? ನನಗಿದೇನೋ ಸರಿ ಅನ್ನಿಸ್ತಿಲ್ಲ ಮೇಡಮ್. ನ್ಯಾಯಾಲಯ ಇದೆ, ನ್ಯಾಯಾಲಯದ ಮುಂದೆ ನಾವೆಲ್ಲ ನಾಗರಿಕರು, ನಾ ಸಾಮಾನ್ಯ ಪರ್ಸನ್. ಏನಕ್ಕೆ ಇಷ್ಟೊಂದು ಅಗ್ರೆಸಿವ್ನೆಸ್ ಅವ್ರ ಮೇಲೆ ಇದಾಗ್ತಿದೆ, ಎಷ್ಟಾಗ್ತಿದೆ? ರೇಣುಕಾಸ್ವಾಮಿಯವರ ಫ್ಯಾಮಿಲಿ ಮೇಲೆ ನನಗೆ ಅಪಾರವಾದ ಗೌರವ ಇದೆ, ಅಪಾರವಾದ ಪ್ರೀತಿ ಇದೆ. ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ. ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಆಗಿರಲಿ, ಎಂಥ ಪ್ರಭಾವವೇ ಆಗಿರಲಿ, ಶಿಕ್ಷೆ ಆಗಲಿ, ನಾನು ಇದನ್ನು ಹೇಳ್ತಾ ಇದ್ದೀನಿ ಖಂಡಿತ. ಇದನ್ನು ನೀವು ನಾವು ಇವ್ರಿಗೆ ಆಗಬೇಕು, ಹಿಂಗೆ ಆಗಬೇಕು, ನಾವು ಈ ಥರ ಆಗಬೇಕು ಅನ್ನೋದಕ್ಕೆ ನಾವೇ ಯಾರು?